ನಮಸ್ಕಾರ ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ಕರ್ಮಧಾರೆಯ ಸಮಾಸವನ್ನು ಕುರಿತು ಅಧ್ಯಯನ ಮಾಡಿದ್ವಿ. ಈಗ ದ್ವಿಗು ಸಮಾಸದ ಕುರಿತು ಅಧ್ಯಯನವನ್ನು ಮಾಡೋಣ. ದ್ವಿಗು ಸಮಾಸ. ದ್ವಿಗು ಸಮಾಸ ಅಂದರೆ ಏನು? ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದ ನಾಮಪದದಿಂದ ಕೂಡಿ ಇವೆರಡು ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ. ನಾಗವರ್ಮನು ತನ್ನ ಭಾಷಾಭೂಷಣದಲ್ಲಿ ದ್ವಿಗು ಸಮಾಸ ಬಗ್ಗೆ ಇನ್ನೊಂದು ಮಾತನ್ನು ಹೇಳುವನು. ದ್ವಿಗು ಸಮಾಸವೇ ದ್ವಿಸಂಖ್ಯಾವಾಚಿ ಶಬ್ದಶಃ ಇರದೇಕೋ ಭವತಿ. ಅಂದರೆ ದ್ವಿಗು ಸಮಾಸದಲ್ಲಿ ದ್ವಿ ಎಂಬ ಸಂಖ್ಯಾವಾಚಿ ಶಬ್ದಕ್ಕೆ ಇರೈ ಎಂಬುದು ಆದೇಶವಾಗಿ ಬರುತ್ತದೆ. ಉದಾಹರಣೆ ಇರೈದು, 2 ಅಧಿಕ್ 5. ಎರಡು ಸಂಖ್ಯೆ ಇದ್ದರೂ ಕೂಡ ದ್ವಿಗು ಸಮಾಸವಾಗುವುದು. ಇಲ್ಲಿ ಪೂರ್ವ ಮತ್ತು ಪೂರ್ವ ಪದ ಏನಾಗಿರಬೇಕು ಅಂದರೆ ಸಂಖ್ಯಾವಾಚಕ ಆಗಿರಬೇಕು. ಉತ್ತರ ಪದ ಏನಾಗಿರಬೇಕು ಅಂತಂದರೆ ನಾಮಪದ ಆಗಿರಬೇಕು. ಪೂರ್ವ ಪದ ಸಂಖ್ಯಾವಾಚಕ, ಉತ್ತರ ಪದ ನಾಮಪದ, ಇವೆರಡೂ ಆಗಿ ಒಂದು ವೇಳೆ ಸಮಾಸ ಆಯಿತು ಅಂದರೆ ಅದು ದ್ವಿಗು ಸಮಾಸ. ತುಂಬ ಸರಳವಾಗಿರ್ತಕ್ಕಂಥದ್ದು ದ್ವಿಗು ಸಮಾಸ, ಹೌದಾ? ಇನ್ನೊಂದು ಏನಂದರೆ ಎರಡೂ ಸಂಖ್ಯಾವಾಚಕಗಳೇ ಆಗಿದ್ರೂ ಕೂಡ, ಅಂದರೆ ಪೂರ್ವಪದನೂ ಸಂಖ್ಯಾವಾಚಕ ಆಗಿದ್ದು ಉತ್ತರ ಪದನೂ ಸಂಖ್ಯಾವಾಚಕ ಆಗಿದ್ದರೂ ಸಹಿತ ಇದನ್ನು ನಾವು ದ್ವಿಗು ಸಮಾಸ ಅಂತಲೇ ಕರಿತೀವಿ. ಉದಾಹರಣೆಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ಕನ್ನಡ ಕನ್ನಡ ಶಬ್ದಗಳು ಸೇರಿ ಆಗಿರ್ತಕ್ಕಂಥದ್ದು. ಕನ್ನಡ ಕನ್ನಡ ಶಬ್ದಗಳು ಸೇರಿ ಒಂದು ಅದೇ ಕಟ್ಟು, ಒಗ್ಗಟ್ಟು. ಇಲ್ಲಿ ಕಕಾರಕ್ಕೆ ಗಕಾರ ಆದೇಶವಾಗಿರೋದನ್ನು ನಾವು ಗಮನಿಸಬಹುದು. ಇಲ್ಲಿ ಒಂದು ಕಟ್ಟು ಅಂದರೆ ಒಗ್ಗಟ್ಟು, ಒಂದು ಅನ್ನೋದು ಸಂಖ್ಯಾವಾಚಕ, ಕಟ್ಟು ಅನ್ನೋದು ನಾಮಪದ, ಇವೆರಡು ಸೇರಿ ಒಗ್ಗಟ್ಟು ಆಗಿದೆ. ಹಾಗಾಗಿ ಇದು ದ್ವಿಗು ಸಮಾಸ. ವಿದ್ಯಾರ್ಥಿಗಳೇ, ನೀವು ನೆನ್ಪಿಟ್ಕೊಳ್ಬೇಕಾಗಿರೋದು ಏನು ಅಂದರೆ ಸಂಖ್ಯೆಗಳೇನಾದರೂ ಬಂದಿತ್ತು ಆ ಒಂದು ಸಮಾಸದಲ್ಲಿ ಅಂದರೆ ನೀವು ಥಟ್ಟಂತ ತಲೆಯಲ್ಲಿ ಇಟ್ಕೊಳ್ಬೇಕದು ದ್ವಿಗು ಸಮಾಸ ಅಂತ. ಇನ್ನೊಂದು ಉದಾಹರಣೆನ ನೋಡೋಣ. 2 ಅಧಿಕ್ ಮಡಿ ಇಮ್ಮಡಿ ಅಂದರೆ ಎರಡು ಸಂಖ್ಯಾವಾಚಕ, ಮಡಿ ನಾಮಪದ, ಇವೆರಡು ಸೇರಿ ಏನಾಗ್ತಾ ಇದೆ ಇಲ್ಲಿ? ಇಮ್ಮಡಿ ಅನ್ನೋ ಒಂದು ಪದ ಆಗ್ತಾ ಇದೆ. ಹಾಗಾಗಿ ಇದು ದ್ವಿಗು ಸಮಾಸ. ಮೂರು ಅಧಿಕ್ ಮಡಿ ಮುಮ್ಮಡಿ, ನಾಲ್ಕು ಅಧಿಕ್ ಮಡಿ ನಾಲ್ವಡಿ. ಇಲ್ಲಿ ಮಕಾರಕ್ಕೆ ವಕಾರ ಆದೇಶ ಆಗಿರೋದನ್ನು ನಾವು ಇಲ್ಲಿ ಗಮನಿಸಬಹುದು. ಐದು ಅಧಿಕ್ ಮಡಿ ಐವಡಿ. ಇಲ್ಲಿ ಸಹಿತ ಮಕಾರಕ್ಕೆ ವಕಾರ ಆದೇಶವಾಗಿದೆ ಮಕ್ಕಳೇ. ಇನ್ನೊಂದಿಷ್ಟು ಉದಾಹರಣೆಗಳನ್ನು ನೋಡೋಣ. ಎರಡು ಅಧಿಕ್ ಬಾಳ್ ಇರ್ವಾಳ್, ಎರಡು ಅಧಿಕ್ ತೆರ ಎರಳ್ತೆರ ಅಥವಾ ಇರ್ತೆರ ಅಂತಲೂ ಕರೀತಾರೆ ಅದನ್ನು. ಎರಡು ಅಧಿಕ್ ಪೆಂಡಿರ್ ಇರ್ವೆಂಡಿರ್ ಅಥವಾ ಇರ್ಪೆಂಡಿರ್ ಅಂತಲೂ ಇದಕ್ಕೆ ಕರೀತಾರೆ. ಎರಡು ಅಧಿಕ್ ಮಾತು ಎರಳ್ ಮಾತು, ಮೂರು ಅಧಿಕ್ ಗಾವುದ ಮೂಗಾವುದ, ಒಂದು ಅಧಿಕ್ ಕಣ್ಣು ಒಕ್ಕಣ್ಣು. ಇಲ್ಲಿ ಗಮನಿಸಬೇಕಾಗಿರೋದೇನು? ಪೂರ್ವ ಪದದಲ್ಲಿ ಸಂಖ್ಯಾವಾಚಕ, ಉತ್ತರ ಪದದಲ್ಲಿ ನಾಮಪದ. ಈ ರೀತಿಯಾಗಿರ್ತಕ್ಕಂಥ ಸಮಾಸವನ್ನು ನಾವೇನಂತ ಕರಿತೀವಿ? ದ್ವಿಗು ಸಮಾಸ. ಅರ್ಥ ಆಯ್ತಾ ವಿದ್ಯಾರ್ಥಿಗಳೇ? ಇನ್ನೊಂದಿಷ್ಟು ಉದಾಹರಣೆಗಳನ್ನು ನೋಡೋಣ. ಇವು ಸಂಸ್ಕೃತ ಸಂಸ್ಕೃತ ಶಬ್ದಗಳು ಸೇರಿ ಸಮಾಸ ಆಗಿರೋದನ್ನು ಗಮನಿಸೋಣ. ಇಲ್ಲಿ ಪಂಚಗಳಾದ ಇಂದ್ರಿಯಗಳು ಪಂಚೇಂದ್ರಿಯಗಳು, ಪಂಚಗಳಾದ ಇಂದ್ರಿಯಗಳು ಪಂಚೇಂದ್ರಿಯಗಳು, ಸಪ್ತಗಳಾದ ಅಂಗಗಳು ಸಪ್ತಾಂಗಗಳು, ಪಂಚಗಳಾದ ವಟಗಳು ಪಂಚವಟಗಳು, ದಶಗಳಾದ ವಾಯುಗಳು ದಶವಾಯುಗಳು, ದಶಗಳಾದ ಮುಖಗಳು ದಶಮುಖಗಳು, ತ್ರಿ ಆದ ನೇತ್ರಗಳು ತ್ರಿನೇತ್ರಗಳು. ಇಲ್ಲಿ ಗಮನಿಸಬೇಕು, ಎಲ್ಲಾನು ಕೂಡ ಸಂಸ್ಕೃತದ ಪದಗಳಾಗಿರೋದ್ರಿಂದ ಸಂಸ್ಕೃತ ಸಂಸ್ಕೃತ ಪದಗಳು ಸೇರಿ ದ್ವಿಗು ಸಮಾಸ ಆಗಿದೆ. ಇಲ್ಲಿ ಪಂಚ ಇಂದ್ರಿಯಗಳು, ಸಪ್ತಾಂಗಗಳು, ಪಂಚವಟುಗಳು, ದಶವಾಯುಗಳು, ದಶಮುಖಗಳು, ತ್ರಿನೇತ್ರಗಳು. ಈ ಕಡೆ ಪೂರ್ವ ಪದದಲ್ಲಿ ಇರ್ತಕ್ಕಂಥವೆಲ್ಲಾನು ಸಂಖ್ಯಾಸೂಚಿ ಪದಗಳು. ಉತ್ತರ ಪದದಲ್ಲಿರ್ತಕ್ಕಂಥ ಎಲ್ಲ ಪದಗಳು ಏನಾಗಿದ್ದಾವೆ? ಅವು ನಾಮಪದಗಳಾಗಿದ್ದಾವೆ ಮಕ್ಕಳೇ. ನೆಕ್ಸ್ಟ್ ಇನ್ನೊಂದಿಷ್ಟು ಉದಾಹರಣೆಗಳನ್ನು ನೋಡೋಣ ದ್ವಿಗು ಸಮಾಸಕ್ಕೆ. ಸಪ್ತಗಳಾದ ಲೋಕಗಳು ಸಪ್ತಲೋಕಗಳು, ಅಷ್ಟಾದಶಗಳಾದ ಪುರಾಣಗಳು ಅಷ್ಟಾದಶ ಪುರಾಣಗಳು, ಸಪ್ತಗಳಾದ ಸ್ವರಗಳು ಸಪ್ತ ಸ್ವರಗಳು, ಏಕವಾದ ಅಂಗ ಏಕಾಂಗ, ದ್ವಿ ಆದ ಶಿರ ದ್ವಿಶಿರ, ಸಪ್ತಗಳಾದ ಸಾಗರಗಳು ಸಪ್ತಸಾಗರಗಳು. ಇಲ್ಲಿ ಗಮನಿಸಬೇಕು ವಿದ್ಯಾರ್ಥಿಗಳು, ಎಲ್ಲ ಒಂದು ಪೂರ್ವ ಪದದಲ್ಲಿ ಕೂಡ ಸಂಖ್ಯಾ ಸೂಚಿ ಪದಗಳು ಬಂದಿದ್ದಾವೆ, ಮತ್ತು ಉತ್ತರ ಪದವೆಲ್ಲವೂ ಸಹಿತ ನಾಮಪದ ಆಗಿರೋದನ್ನು ಗಮನಿಸ್ಬೇಕು ನೀವು. ಇನ್ನೊಂದ್ಸಲ ರಿಕ್ಯಾಪ್ ಮಾಡ್ಕೊಂಡು ಬರೋಣ.
ದ್ವಿಗು ಸಮಾಸ ಅಂದ್ರೇನು? ಪೂರ್ವಪದವು ಸಂಖ್ಯಾವಾಚಕವಾಗಿದ್ದು ಉತ್ತರ ಪದ ನಾಮಪದದಿಂದ ಕೂಡಿ ಇವೆರಡು ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ. ಒಂದಿಷ್ಟು ಉದಾಹರಣೆಗಳನ್ನು ಹೇಳ್ತಾ ಹೋಗ್ತೀನಿ. ಒಗ್ಗಟ್ಟು, ಇಮ್ಮಡಿ, ಮುಮ್ಮಡಿ, ನಾಲ್ವಡಿ, ಐವಡಿ ಇವೆಲ್ಲವೂ ಸಹಿತ ಸಂಖ್ಯಾವಾಚಕಕ್ಕೆ ಉದಾಹರಣೆಗಳು. ಇರ್ವಾಳ್, ಇರ್ತರ್, ಇರುವೆಂಡಿರ್, ಎರಳ್ಮಾತು, ಮೂಗಾವುದ, ಒಕ್ಕಣ್ಣು ಇವು ಸಹಿತ ಸಂಖ್ಯಾವಾಚಕಕ್ಕೆ ಉದಾಹರಣೆಗಳು. ಪಂಚೇಂದ್ರಿಯಗಳು, ಸಪ್ತಾಂಗಗಳು, ಪಂಚವಟಗಳು, ದಶವಾಯುಗಳು, ದಶಮುಖಗಳು, ತ್ರಿನೇತ್ರಗಳು, ಸಪ್ತಲೋಕಗಳು, ಅಷ್ಟಾದಶ ಪುರಾಣಗಳು, ಸಪ್ತಸ್ವರಗಳು, ಏಕಾಂಗ, ದ್ವಿಶಿರ, ಸಪ್ತಸಾಗರಗಳು ಇವೆಲ್ಲವೂ ಸಹಿತ ದ್ವಿಗು ಸಮಾಸಕ್ಕೆ ಉದಾಹರಣೆಗಳು. ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಕೂಡ ದ್ವಿಗು ಸಮಾಸ ಅರ್ಥ ಆಯಿತು ಅಂದ್ಕೊಳ್ತೀನಿ. ಈಗಾಗಲೇ ನಾನು ಸಮಾಸ ಪ್ರಕರಣ, ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ ಮತ್ತು ದ್ವಿಗು ಸಮಾಸಗಳ ಕುರಿತು ವಿವರವಾದ ವಿಡಿಯೋನ ಮಾಡಿದ್ದೀನಿ. ನಿಮಗೆ ಸಾಧ್ಯವಾದಾಗೆಲ್ಲ, ನಿಮಗೆ ಯಾವಾಗ ವ್ಯಾಕರಣಾಂಶಗಳ ಅಧ್ಯಯನ ಮಾಡಬೇಕು ಅನಿಸುತ್ತೋ ಆವಾಗ ಈ ವಿಡಿಯೋಗಳನ್ನು ನೋಡ್ಬೋದು ಮಕ್ಕಳೇ. ಆಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಆಗ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ ಈ ಒಂದು ವಿಡಿಯೋಗಳು ತುಂಬ ಸಹಾಯಕವಾಗುತ್ತೆ. ಎಲ್ಲ ಸಮಾಸಗಳ ಒಂದು ಉದಾಹರಣೆಗಳನ್ನು, ಬಹಳಷ್ಟು ಹೆಚ್ಚು ಹೆಚ್ಚು ಉದಾಹರಣೆಗಳನ್ನು ಇದರಲ್ಲಿ ನೀಡಿರೋದ್ರಿಂದ ತಮಗೆಲ್ಲರಿಗೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇದು ತುಂಬ ಸಹಾಯಕ ಆಗುತ್ತೆ. KSET, ನೆಟ್ಟು ಅಥವಾ TET, CTET ಈ ಎಲ್ಲ ಪರೀಕ್ಷೆಗಳಿಗೂ ಕೂಡ ಮತ್ತು FDA, SD ಎಕ್ಸಾಮ್ಗಳಲ್ಲಿರ್ತಕ್ಕಂಥ ಕನ್ನಡ ಪತ್ರಿಕೆಗೆ ಈ ಸಮಾಸಗಳ ಒಂದು ವಿಡಿಯೋಗಳು ನಿಮಗೆ ಸಹಾಯಕವಾಗುತ್ತೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡ್ಬೋದು. ಧನ್ಯವಾದಗಳು.